ಧಿಕ್ಕಾರ, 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 ಧಿಕ್ಕಾರ.
ಸ್ವರ್ಗವೆಂದೇ ಹೆಸರುವಾಸಿಯಾಗಿರುವ ಕಾಶ್ಮೀರದಲ್ಲಿ ಪಕ್ಕದ ಪಾಕಿಸ್ತಾನ, ಪಾಕಿಸ್ತಾನ ಅಲ್ಲದು ಪಾಕಿಸ್ತಾನ, ಅವ್ರು ಏನು ದುಷ್ಕೃತ್ಯವನ್ನು ನಡೆಸಿ ಇಪ್ಪತ್ತಾರರಿಂದ ಇಪ್ಪತ್ತೇಳು ಜನರ ಹತ್ಯೆಯನ್ನ ಮಾಡಿದ್ದಾರೆ. ಆ ಉಗ್ರವಾದಿಗಳ ಈ ದುಷ್ಕೃತ್ಯಕ್ಕೆ ನಾವೆಲ್ಲರೂ ಕೂಡ ಭಾರತೀಯರು ಖಂಡಿಸುತ್ತೇವೆ. ನಾವೆಲ್ಲರೂ ಕೂಡ ಭಾರತೀಯರು, ನಾವು ಒಂದಾಗಿ ನಿಲ್ಲಬೇಕಂತ ಬೇಕಾದಂಥ ಸಮಯವಿದು. ನಾವು ಯಾವುದೇ ಜಾತಿ ಜನಾಂಗಕ್ಕೂ ಸೇರಿದವರಾದರೂ ಕೂಡ ನಾವು ಭಾರತೀಯರು. ಅದು ಯಾರೇ ತೀರ್ಕೊಂಡಿರ್ಲಿ, ಸಾವನ್ನಪ್ಪಿರ್ಲಿ, ಉಳಿಸಿದವನು ಕೂಡ ಒಬ್ಬ ಮುಸಲ್ಮಾನ ಅಲ್ಲ, ಸತ್ತವನು ಒಬ್ಬ ಹಿಂದೂ ಅಲ್ಲ, ನಾವೆಲ್ಲರೂ ಭಾರತೀಯರೆಂಬ ಭಾವನೆ ನಮಗೆ ಬರಬೇಕು. ಪಕ್ಕದ ಪಾಕಿಸ್ತಾನಕ್ಕೆ ಕೇಂದ್ರ ಸರ್ಕಾರ ಅವ್ರದೇ ಆಡಳಿತ ಇದೆ. ಅಮಿತ್ ಶಾ ಅವರಿದ್ದಾರೆ, ಸನ್ಮಾನ್ಯ ಪ್ರಧಾನಿಯವರಾದಂತಹ ನರೇಂದ್ರ ಮೋದಿ ಅವರಿದ್ದಾರೆ. ಸರಿಯಾದ ಪಾಠವನ್ನು ಅವ್ರಿಗೆ ಕಲಿಸ್ಬೇಕು. ಅದಕ್ಕೆ ನಾವು ಕೂಡ ಪಕ್ಷಭೇದ ಮರೆತು, ಜಾತಿ ಭೇದ ಮರೆತು ಪಾಕಿಸ್ತಾನದ ವಿರುದ್ಧ ಅದು ಯಾವ ಕ್ರಮ ಕೈಗೊಳ್ತಾರೆ, ನಮ್ಮ ಅವಶ್ಯಕತೆ ಇದ್ರೆ ನಾವು ಕೂಡ ಅದಕ್ಕೆ ಮುಂದೆ ನಿಂತು ಈ ದೇಶದ ರಕ್ಷಣೆಗಾಗಿ ನಮ್ಮ ಜೀವವನ್ನು ಕೊಡಕ್ಕೆ ನಾವೆಲ್ಲರೂ ಕೂಡ ತಯಾರಿದ್ದೇವೆ ಅಂತ ಹೇಳ್ತಾ, ಏನಿ ದುಷ್ಕೃತ್ಯದಲ್ಲಿ ಅನೇಕ ಜನರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ, ಅವರ ಕುಟುಂಬದ ದುಃಖದಲ್ಲಿ ನಾವು ಕೂಡ ಭಾಗಿಯಾಗಿದ್ದೇವೆ. ಇದರಲ್ಲಿ ಜಾತಿ ಲೇಪನ ಮಾಡೋದು ಬೇಡ. ಕೆಲವರು ಅನೇಕ ಸುದ್ದಿ ಮಾಧ್ಯಮದವರು ಕೆಟ್ಟದಾಗಿ ಬಿಂಬಿಸ್ತಾ ಇದ್ದಾರೆ. ಸತ್ತಿರೋರು ಮುಸಲ್ಮಾನರು ಇದ್ದಾರೆ, ಹಿಂದೂಗಳು ಇದ್ದಾರೆ. ಆದ್ರೆ ನಾವು ಭಾರತೀಯರೆಂಬ ಭಾವನೆಯಿಂದ ನಾವು ಈ ದೇಶದ ಏಕತೆಯನ್ನ, ಅಖಂಡತೆಯನ್ನ ಎತ್ತಿ ಹಿಡಿಯುವಂತ ಸಮಯವಾಗಿದೆ. ನಾವೆಲ್ಲರೂ ಭಾರತೀಯರು ಈ ದುಷ್ಕೃತ್ಯವನ್ನ ಖಂಡಿಸುತ್ತೇವೆ ಅಂತ ಈ ಮೂಲಕ ಹೇಳಕ್ಕೆ ಬಯಸ್ತೇನೆ.
ಅಂತ ಹತ್ಯೆಯ ಇಪ್ಪತ್ತೇಳು ಜನ ಇವತ್ತು ಅಸುನೀಗಿದ್ದಾರೆ. ಅವರಿಗೆ, ಅವರ ಕುಟುಂಬಕ್ಕೆ ಈ ಒಂದು ದುಃಖವನ್ನು ಭರಿಸೋ ಶಕ್ತಿ ಕೊಡ್ಲಿ. ಆ ಸತ್ತಿರ್ತಕ್ಕಂಥ ಎಲ್ಲಾ ಕುಟುಂಬಗಳಿಗೂ ನ್ಯಾಯ ಸಿಗ್ಲಿ. ನಮ್ಮ ದೇಶದ ಸಾರ್ವಭೌಮತೆಗೆ ಧಕ್ಕೆ ಆಗಿದೆ. ಈ ರೀತಿ ಧಕ್ಕೆ ಆಗಿರೋದು ಇದು ಪ್ರಥಮ ಏನಲ್ಲ, ಸುಮಾರು ಸಾರಿ ಇದು ನಡೀತಲೇ ಇದೆ ನಿರಂತರವಾಗಿ. ಇದನ್ನ ಈ ಒಂದು ಈ ಕೃತ್ಯವನ್ನು ಜಿಲ್ಲಾ ಕಾಂಗ್ರೆಸ್, ತುಮಕೂರು ಜಿಲ್ಲೆ ಕಾಂಗ್ರೆಸ್ ಖಂಡಿಸ್ತದೆ. ಅದೇ ರೀತಿ ನಮ್ಮ ದೇಶಕ್ಕೆ ಮತ್ತೆ ಇಂಥ ಯಾವುದೇ ರೀತಿ ಈ ಭಯೋತ್ಪಾದಕರ ದಾಳಿ ಆಗದೆ ಇರತಕ್ಕಂತ ನೋಡ್ಕೋಬೇಕಾದ ಜವಾಬ್ದಾರಿ ಕೇಂದ್ರ ಸರ್ಕಾರದ ಮೇಲಿದೆ. ಅದು ಅವರು ಯಾವ ಇಂಟೆಲಿಜೆನ್ಸ್ ಇರೋ ಅಥವಾ ಬಿ ಎಸ್ ಎಫ್ ಅಥವಾ ಮತ್ತೊಂದು ಏನು ಯಾ ಹೇಗ್ ಬಂದ್ರೆ ಅಲ್ಲಿಗೆ ಅಷ್ಟೊಂದ್ ಜನ ಹತ್ರಾಗೋವರೆಗೂ ನಮ್ಮ ಮಿಲಿಟರಿಯರಾಗ್ಲಿ ಪೊಲೀಸ್ ಆಗ್ಲಿ ಯಾರು ಆ ಜಾಗದಲ್ಲಿಲ್ಲ.
ಇವತ್ತು ಏನು ಪ್ರಪಂಚದ ಸ್ವಿಟ್ಜರ್ಲೆಂಡ್ ಅಂತ ಕರೀತಿದ್ರು, ಆ ಜಾಗದಲ್ಲಿ ಪೆಹಲ್ಗಾಮ್ನಲ್ಲಿ ಆದಂತ ಹತ್ಯೆಯನ್ನು ನಾವೆಲ್ಲ ಸಾಮೂಹಿಕವಾಗಿ ಖಂಡಿಸ್ತಾ ಇದ್ದೀವಿ. ಈ ಒಂದು ಹತ್ಯೆ ಮಾಡಿದಂತ ಭಯೋತ್ಪಾದಕರು ಅವ್ರು ಎಲ್ಲೇ ಇರ್ಲಿ, ಅವ್ರನ್ನ ಹುಡುಕಿ ಅವ್ರಿಗೆ ತಕ್ಕ ಶಿಕ್ಷೆ ಕೊಡಿಸ್ಬೇಕು, ದೇಶದ ನಾಗರಿಕರಿಗೆ ನ್ಯಾಯ ಕೊಡಿಸ್ಬೇಕು, ಮತ್ತೆ ಇಂಥದ್ದು ಮರುಕಳಿಸ್ದಂಗೆ ನೋಡ್ಕೋಬೇಕು ಅಂತ ಹೇಳಿ ದೇಶದ ಪ್ರಧಾನಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವ್ರಿಗೆ ಮತ್ತು ಗೃಹ ಸಚಿವರಾದ ಅಮಿತ್ ಶಾ ಅವರಲ್ಲಿ ನಾವು ಕೇಳ್ಕೊಳ್ತಿದ್ದೀವಿ. ಈ ಬಿಜೆಪಿ ಸರ್ಕಾರ ಬಂದಾಗಲೇ ಜಾಸ್ತಿ ಇಂತ ಪ್ರಮಾದಗಳು ನಡೀತಾ ಇದೆ. ಯಾಕಂದ್ರೆ ಅವರು ಹೇಳ್ತಾರೆ, ನಾವು ಬಂದ್ಮೇಲೆ ಎಲ್ಲ ಯಾವುದೇ ರೀತಿ ಇಂಥ ಹತ್ಯೆಗಳಾಗದಂಗೆ ನೋಡ್ಕೊಂಡಿದೀವಿ ಅಂತ. ಆದ್ರೆ ಸುಮಾರು ಇಂಥ ಕೃತ್ಯಗಳು ಮರುಕಳಿಸ್ತಲೇ ಇದೆ. ಮತ್ತೆ ಮತ್ತೆ ಇದಾಗಬಾರ್ದು. ಪಾಕಿಸ್ತಾನದ ಏನಾದ್ರೂ ಅವರು ಕುತಂತ್ರ ಮಾಡಿದ್ರೆ ಅವ್ರಿಗೂ ಕೂಡ ತಕ್ಕ ಒಂದು ಬುದ್ಧಿಯನ್ನು ಕಲಿಸ್ಬೇಕು. ನಮ್ಮ ದೇಶದ ಸಾರ್ವಭೌಮತೆಗೆ, ಅಖಂಡತೆಗೆ ಧಕ್ಕೆ ಬರದ ರೀತಿ ನಡೆಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಸತ್ತಿರ್ತಕ್ಕಂಥ ಎಲ್ರಿಗೂ ಅವರ ಒಂದು ಸಂಸಾರಕ್ಕೆ ಆತ್ಮಶಾಂತಿ ಆತ್ಮಶಾಂತಿ ಸಿಗಲಿ, ಎಲ್ರಿಗೂ ನ್ಯಾಯ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.